ಎಲ್ಲಿ ನೋಡೋಣ. Hi friends, welcome to my new blog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಹೋಗ್ತಾ ಇದ್ದೇವೆ ಒಂದು Koppal ನಗರದಿಂದ ಒಂದು ಐದು ಕಿಲೋಮೀಟರ್ ದೂರ ಇರುವ ಒಂದು ಕೋಟೆಗೆ. ಯಾವುದಪ್ಪ ಕೋಟೆ ಅಂತ ನೀವು ಅಲ್ಲಿ ಕಾಣಿಸ್ಬೋದು, ಒಂದು ಚಿಕ್ಕದಾದ ಕೋಟೆ. ಇನ್ನು ಚಿಕ್ಕದಾದ ಕೋಟೆ ಅಂದರೆ ಬಹಳ ದೊಡ್ಡದೇ ಕೋಟೆ, ಇಲ್ಲಿಂದ ಚಿಕ್ಕದು ಕಾಣಿಸುತ್ತೆ. ಅಲ್ಲಿ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ. ಅದು ಯಾವುದಪ್ಪ ಕೋಟೆ ಅಂದರೆ ನೀವು ಆಲ್ರೆಡಿ ನೋಡಿರ್ಬೋದು, ಬಹದ್ದೂರ್ ಬಂಡಿ ಕೋಟೆ. ಬಹದ್ದೂರ್ ಬಂಡಿ ಅಂದರೆ ಏನು? ಬಹದ್ದೂರ್ ಅಂದರೆ ಉರ್ದುವಿನ ಭಾಷೆಯಲ್ಲಿ ಬಹದ್ದೂರ್ ಅಂದರೆ ಧೈರ್ಯ, ವೀರಶಾಲಿ ಅಂತೇಳಿ. ಬಂಡೆ ಅಂತ ಅಂದರೆ ಕೋಟೆ ಅಂತ ಅರ್ಥ, ಧೈರ್ಯಶಾಲಿಯ ಕೋಟೆ ಅಂತ ಹೇಳ್ಬೋದು. ಅಂತಹ ಒಂದು ಕೋಟೆಗೆ ನಾನಿವತ್ತು ಹೋಗ್ತಾ ಇದ್ದೇನೆ. ಇದು ಬಂದ್ಬಿಟ್ಟು ನಿಮಗೆ Koppal ನಗರದಿಂದ ಒಂದು ಐದು ಕಿಲೋಮೀಟರ್ ದೂರ ಇದೆ. ನಮ್ಮ ಎನ್ಫೀಲ್ಡ್ ಜೊತೆ ಹೋಗ್ತಾ ಇದ್ದೀನಿ. ಬನ್ನಿ, ಆ ಒಂದು ಕೋಟೆಯನ್ನು ಇವತ್ತು ಬೆಳಗ್ಗೆನೆ ಎಕ್ಸ್ಪ್ಲೋರ್ ಮಾಡೋಣ, ಹೇಗಿರುತ್ತೆ ಅಂತೇಳಿ ನೋಡೋಣ ಬನ್ನಿ. ಅಣ್ಣ, ಇಲ್ಲಿ ಕೋಟೆಗೆ ಹೋಗ್ಬೇಕಂದ್ರೆ ಹೆಂಗಣ್ಣ? ಹೆಂಗಣ್ಣ ಹೋಗ್ಬೋದಲ್ಲ ಬೆಳಗ್ಗೆ? ಹಾಂ, ಈ ಕೋಟೆಗೆ ಹೋಗೋದು ಹೆಂಗೆ ಅಲ್ರಿ? ಹಾಂ, ಕೋಟೆ ಮೇಲೆ ಹೋಗೋದು ಹೆಂಗಲ್ಲ?
ಅಲ್ಲಿ ಹೋಗಿ ಮುಂದೆ ಪಾರ್ಕಿಂಗ್ ಇದೆ.
ಹಾಂ, ಇಲ್ಲಿ ರಸ್ತೆಗಳೆಲ್ಲ ಸರಿ ಇರಲ್ಲ. ನಾನು ಅದ್ರಾಗ ಇವಾಗ ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀನಿ. ಎಲ್ಲ ಅವ್ರದ್ದೇ ದರ್ಶನ ಆಗ್ತಾಯಿದೆ. ಇಲ್ಲೇ ಇಲ್ಲಿಲ್ಲೇ ಕೇಳೇ ಮ್ಯಾಪ್ ಕೇಳ್ಕೊಂಡೇ ಹೋಗ್ತಾ ಇರಬೇಕಷ್ಟೆ. ಏ ಅಣ್ಣ, ಇಲ್ಲೇ ಬಿಡ್ಬೇಕಣ್ಣ. ಬರ್ತೀಯಣ್ಣ ಕೋಟೆಗೆ? ಮೇಲೆ ಬರ್ತೀಯಾ? ಇಲ್ಲ. ಖೇ ಬಹದ್ದೂರ್ ಬಂಡಿ. ಈ ಕೋಟೆಯನ್ನು ಹೈದರ್ ಅಲಿಯ ಶೇಖ್ ಮೊಹಮ್ಮದ್ ಅವರು ಹದಿನೇಳುನೂರ ಎಂಬತ್ತೆರಡರಲ್ಲಿ ನಿರ್ಮಾಣ ಮಾಡಿದ್ರಂತೆ, ಅಂದರೆ ಕಟ್ಟಿಸಿದರು. ಮತ್ತು ಅವರ ಒಂದು ಬೀರುದಾರ ಯಾರು ಬಹದ್ದೂರ್ ಅಂತ ಇದ್ದಾರೆ, ಅವರ ಹೆಸರನ್ನು ಈ ಒಂದು ಕೋಟೆಗೆ ಇಟ್ಟರು ಅಂತ ಹೇಳ್ಬೋದು. ಇವಾಗ ನಾನು ಆ ಒಂದು ಕೋಟೆಯ ಮುಂಬಾಗಿಲು, ಇಲ್ಲಿ ಒಂದು ಗ್ರಾಮ ಇದೆಯಲ್ಲ, ಈ ಒಂದು ಗ್ರಾಮದ ಮುಂದ್ಗಡೆನೆ ಇರುವಂತಹ ಒಂದು ಕೋಟೆಗೆ ಹೋಗ್ತಾ ಇದ್ದೀನಿ. ನಿಮಗೆ ಇಲ್ಲಿ ಕಾಣಿಸ್ಬೋದು ಒಂದು ಗುಹೆ ಟೈಪ್ ಇದೆ, ಆ ಒಂದು ದ್ವಾರ ಬಾಗಿಲು ಅಂತೆ. ಇದು ಬಂದ್ಬಿಟ್ಟು ನಿಮಗೆ ಐದು ಬಾಗಿಲುಗಳನ್ನು ಒಳಗೊಂಡಿದೆ ಅಂತಲೂ ಹೇಳ್ಬೋದು. ಓಕೆ, ವಾವ್, ನೋಡಿ ನಿಮ್ಗೆ ಇವಾಗ ಕಾಣಿಸ್ತಾ ಇದೆಯಲ್ಲ, ಇದೇ ಒಂದು ಈ ಒಂದು ಕೋಟೆಯ ಒಂದು ಮುಂಬಾಗಿಲು ಅಂತಲೂ ಹೇಳ್ಬೋದು ನೋಡ್ರಿ. ರೈಟ್, ಮೀನ್ಸ್ ನೋಡಿ, ಇದು ನಿಮ್ಗೆ ಕತ್ಲೆ ಇದೆ, ಕಾಣಿಸ್ತಾ ಇರ್ಬೋದು. ಮುಂಬಾಗಿಲನ್ನ ಎಂಟ್ರಿ ಆದ್ವಿ. ಎಸ್, my goodness, ಒಂದು ಅಚ್ಚರಿಯ ಒಂದು ಮುಂಬಾಗಿಲು ಅಂತ ಹೇಳ್ಬೋದು ನೋಡಿ. ಆ ಒಂದು ಒಳಗಡೆಯಿಂದನೇ ಬರಬೇಕು ಕೋಟೆ ಹತ್ತಬೇಕಾದ್ರೆ. ಯಾವುದೇ ಒಂದು ಕೋಟೆಗಳಲ್ಲಿ ತಮ್ಮ ರಕ್ಷಣೆಗೋಸ್ಕರ ಒಂದು ಕೋಟೆ ಗೋಡೆಗಳನ್ನು ನಿರ್ಮಾಣ ಮಾಡ್ತಿದ್ರು. ಶತ್ರುಗಳ ದಾಳಿ ಕೆಳಗಡೆಯಿಂದ ಆಗ್ತಾ ಇದೆಯಲ್ಲ, ಅವ್ರನ್ನ ಮೇಲಿಂದನೇ ಶೂಟ್ ಮಾಡ್ಬೇಕಪ್ಪ, ಮೇಲಿಂದನೇ ಅವ್ರಿಗೆ ಕೆಳಗಡೆ ಅಟ್ಯಾಕ್ ಮಾಡ್ಬೇಕಪ್ಪ ಅಂತಂದರೆ ಏನು ಮಾಡ್ತಿದ್ರಂತೆ, ಈ ಒಂದು ಕೋಟೆ ಗೋಡೆಯ ಒಂದು ಮಿಡ್ಲಲ್ಲಿ ನಿಮಗೆ ಈ ಥರ ಒಂದು ಕಾಣಿಸ್ಬೋದು, ಇವು ರಂಧ್ರಗಳು, ಹೋಲ್ಗಳು ಇಲ್ಲಿದೆಯಲ್ಲ, ಇದು ಇವರು ತಮ್ಮ ಪಿಸ್ತೂಲನ್ನು, ತಮ್ಮ ಆಯುಧವನ್ನು ಇಲ್ಲಿಂದನೇ ಫೈರ್ ಮಾಡ್ತಿದ್ರು ಅಂತ ಹೇಳ್ಬೋದು. ಇಲ್ಲಿ ಕಾಣಿಸ್ತಿದೆ ನೋಡಿ, ನಿಮಗೆ ಕಾಣಿಸುತ್ತೆ, ತೋರಿಸ್ತೀನಿ. ಈ ರೀತಿ ಒಂದು ಕೋಟೆ ಗೋಡೆಯ ಒಂದು ಮಿಡ್ಲಲ್ಲಿ ಯಾವುದೇ ಒಂದು ಕೋಟೆ ಗೋಡೆಯಲ್ಲಿ ನೀವು ನೋಡ್ಬೋದು, ಈ ರೀತಿ ಇರ್ತವೆ ಚಿಕ್ಕ ಚಿಕ್ಕದಾಗಿ. ಇಲ್ಲಿ ನೋಡಿ, ನಿಮಗೆ ಹೋಲ್ ಕಾಣಿಸುತ್ತಿದಲ್ಲ, ಇಲ್ಲಿಂದ ಯಾರಾದರೂ ಕೆಳಗಡೆಯಿಂದ ಅಟ್ಯಾಕ್ ಮಾಡ್ತಿದ್ರು ಅಂದರೆ ತಮ್ಮ ಆಯುಧವನ್ನು ಇಲ್ಲಿಂದ ಇಟ್ಟು ಫೈರ್ ಮಾಡ್ತಿದ್ರು. ಓಕೆ, ನಿಮಗೆ ಇಲ್ಲಿ ಈ ಒಂದು ಕೋಟೆಯ ಒಳಗಡೆ ಇನ್ನೊಂದು ದ್ವಾರ ಬಾಗಿಲು ನೋಡಿ, ಅದು ನಿಮ್ಗೆ ಕಾಣಿಸುತ್ತಲ್ಲ, ಎರಡನೆಯ ದ್ವಾರ ಬಾಗಿಲು ಅಂತ ಹೇಳ್ಬೋದು. ಎಸ್, ಇವಾಗ ಫಸ್ಟ್ ಸೆಕೆಂಡ್ ಎರಡಾಯ್ತು, ಮೂರನೇ ದ್ವಾರ ಬಾಗಿಲು. Okay, entry. ಹೌದಾ? ವಾಹ್, ಈ ಸೈಡ್ ಒಂದೇ ಮೆಟ್ಲಿದೆ, ಮತ್ತು ಈ ಸೈಡ್ ಒಂದು ದಾರಿ ಇದೆ. ನೋಡೋಣ, ಎರಡು ದಾರಿ ಟ್ರೈ ಮಾಡೋಣ. ಇದೇನು ಗೊತ್ತಲ್ಲ ನಿಮಗೆ, ಇದು ಒಂದು ಬಾಗಿಲು, ದ್ವಾರ ಬಾಗಿಲು ಮುಂದ್ಗಡೆನೆ ಕಾವಲುಗಾರರು ಉಳಿದುಕೊಳ್ಳುವಂತಹ ಒಂದು ಸ್ಥಳ ಅಂತಲೂ ಹೇಳ್ಬೋದು. ಇಲ್ಲಿ ರೀ ಒಂದು ದಾರಿ ಈ ಥರ ಇದೆ, ಮತ್ತು ಆ ಸೈಡೂ ಒಂದು ರೂಟ್ ಇದೆ, ನೋಡೋಣಂತೆ. ಎಸ್, ಇಲ್ಲಿ ನೋಡಿ, ನಿಮ್ಗೆ ಕಾಣಿಸುತ್ತಲ್ಲ, ಓಹೋ ಹೋ, ಈ ರೀತಿ ಒಂದು ನಾಲ್ಕನೆಯ ಒಂದು ದ್ವಾರ ಬಾಗಿಲು ಅಂತಲೂ ಹೇಳ್ಬೋದು. ಅತಿ ದೊಡ್ಡನೆಯ ದ್ವಾರ ಬಾಗಿಲು ಇದೇ ನಮಗೆ ಫೈನಲ್ ಆಗಿರ್ಬೋದು. ಇನ್ನೊಂದಿದೆ ಬನ್ನಿ ಇಲ್ಲಿ ಇನ್ನೊಂದು. ಈ ಒಂದು ಕೋಟೆಯ ವಿಶೇಷ ಏನಪ್ಪ ಅಂದರೆ, ನಿಮಗೆ ದಾಳಿಕೋರರು ಏನಾದ್ರು ಅಟ್ಯಾಕ್ ಮಾಡ್ತಿದ್ರೆ ಅಂದರೆ ಈ ಒಂದು ದ್ವಾರ ಬಾಗಿಲನ್ನು ಮುಚ್ಚಿ ನಾವು ಈ ಒಂದು ದ್ವಾರ ಬಾಗಿಲು ಇಲ್ಲಿಂದ ಒಂದು ಈ ರೀತಿನೂ ನೀವು ಬರ್ಬೋದು ಕೆಳಗಡೆಯಿಂದ. ಹೌದಾ? ಇಲ್ಲಿ ಮೆಟ್ಲುಗಳಿದಾವೆ, ತೋರಿಸ್ತೀನಿ. ಹೌದಾ? ಓಕೆ, ಈ ರೀತಿ ಕೆಳಗಡೆಯಿಂದನೂ ಈ ರೀತಿ ಬರ್ಬೋದು, ಆ ಸೈಡಿಂದನೂ ಇನ್ನೊಂದು ರೂಟ್ ಇದೆ.
ಹ್ಞೂ ಐದನೇದು ಇದು ಫೈನಲ್ ಬಾಗಿಲು ನಮಗೆ ತಿಳಿದಿರೋ ಮಟ್ಟಿಗೆ. ಓಕೆ, ಮೇಲೆ ಹೋಗೋಣ ಬನ್ನಿ. ನಿಮಗೆ ಇಲ್ಲೊಂದು ಕೋಣೆ ಇದೆ, ಇಲ್ಲಿ ಕಾಣಿಸುತ್ತೆ. ಮತ್ತು ಇವು ಕೆತ್ತನೆಗಳು ನೋಡಿ, ಹದಿನೈದರಿಂದ ಹದಿನೇಳು ಹದಿನೇಳನೇ ಶತಮಾನದಲ್ಲಿ ಕೆತ್ತಿರುವಂತಹ ಒಂದು ಕೆತ್ತನೆಗಳು ಅಂತ ನಾವು ಹೇಳ್ಬೋದು. ಮತ್ತು ಫೈನಲ್ ಆಗಿ ನಾವು ಇವಾಗ ಬಹದ್ದೂರ್ ಬಂಡೆಯ ಕೋಟೆಯ ಮೇಲೆ ಬಂದಿದ್ದೇವೆ. ಓಕೆ, what A beauty ಅಂತ ಹೇಳ್ಬೋದು ನೋಡಿ, ಎಷ್ಟು ವಿಶಾಲವಾದಂತಹ ಪ್ರದೇಶ ನೋಡಿ. ಇಲ್ಲಿಂದಲೇ ಇಲ್ಲಿ ಮೇಲೆ ಇದ್ರೇ ಕೆಳಗಡೆಯಿಂದ ಬರೋರ್ನ ಮೇಲಿಂದನೇ ಅಟ್ಯಾಕ್ ಮಾಡ್ಬೋದು. ಮತ್ತು ನಿಮಗೆ ಇಲ್ಲಿ ಕಾಣ್ ಓಕೆ, ಇಲ್ಲೊಂದು ಯಾವುದೋ ರೂಟ್ ಇದೆ, ಅಲ್ಲಿ ನೋಡೋಣ ಬನ್ನಿ ಏನೇನಿದೆ ಅಂತೇಳಿ. ಎಸ್, ಅಲ್ಲೇನೋ ರೂಮ್ ಇದೆ, ಅಲ್ಲೇ ಒಂದು ರೂಮ್ ಇದೆ, ಮತ್ತು ಅದನ್ನು ನೋಡೋಣಂತೆ. ಅಲ್ಲಿ ರೂಮ್ಗಳಿದ್ದಾವೆ, ಅಲ್ಲಿ ರೂಮ್ಗಳಿದ್ದಾವೆ, ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. ಇಲ್ಲಿ ಇಳಿಯೋದು ಹೆಂಗೆ ಅಂತ ಗೊತ್ತಾಗ್ತಾಯಿಲ್ಲ. ಓಕೆ, ಕೋಟೆಯ ಮೇಲ್ಭಾಗದಲ್ಲಿ ನೋಡ್ರಿ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತೀನಿ. ಇದೊಂದು ರೂಮ್ನಾಗ ಹೋಗೋಣ ಅಂತ. ನಿಮಗೆ ರಾಜರು ಮೇಲ್ಭಾಗದಲ್ಲಿ ವಾಸಿಸುತ್ತಿರುವಂತಹ ಸ್ಥಳ ಅಂತ ಹೇಳ್ಬೋದು. ಇದಿರಿ ಇಲ್ಲಿ ನೋಡಿ, ಇವಾಗ ಕಾಣಿಸುತ್ತೆ ನೋಡಿ ತುಂಗಭದ್ರಾ ನದಿ. ಹೌದಾ? ಹಿನ್ನೀರು, ತುಂಗಭದ್ರಾ ನದಿಯ ಹಿನ್ನೀರು. ಇವಾಗೆಲ್ಲ ಹುಲ್ಲು ಕಡ್ಡಿಗಳು ಬೆಳೆದಿರೋ ಕಾರಣ ಇದು ನೀಟಾಗಿ ಕಾಣಿಸ್ತಾ ಇಲ್ಲ. ನಾವು ಇದನ್ನು ನೋಡಿದರೆ ಹೇಳ್ಬೋದು ಆ ಒಂದು ನೀರಿನ ಒಂದು ಅಭಾವವನ್ನು ತೀರಿಸಲು ಕಟ್ಟಿಸಿರುವಂತಹ ಒಂದು ಕೊಳ ಅಂತಲೂ ಹೇಳ್ಬೋದು ನೋಡಿ. ಕೋಟೆಯ ಎರಡು ಭಾಗಗಳಿದ್ದಾವೆ. ಒಂದು ನಾಲ್ಕನೇ ದ್ವಾರ ಬಾಗಿಲಿಂದ ಎಡಗಡೆ ಬಂದ್ರೇ ಒಂದು ಇದು ಒಂದು ಭಾಗ, ಮತ್ತು ಮೇಲ್ಗಡೆ ಇರೋದು ಒಂದು ಭಾಗ. ಈ ಒಂದು ಭಾಗದಲ್ಲಿ ಏನಾದರೂ ಒಂದು ಸಮಥಿಂಗ್ ಕೋಣೆಗಳಿದಾವೆ ಅಂತ ಕೇಳ್ಪಟ್ಟೆ, ಅದನ್ನು ನೋಡ್ಕೊಂಡು ಬಿಡೋಣ ಬನ್ನಿ ಏನೇನಿದೆ ಅಂತೇಳಿ. ಇಲ್ಲೊಂದು ರೂಮ್ ಕಾಣಿಸ್ತಾ ಇದೆ, ಅದು ಯಾವ ರೂಮ್ ಅಂತ ಒಳಗಡೆ ಹೋಗಿನೇ ನಿಮಗೆ ತೋರಿಸ್ತೀನಿ. ಇಲ್ಲಿ ಒಂದು ವಿಶೇಷ ಒಂದು ಕೋಟೆಯ ಮೇಲ್ಭಾಗದಲ್ಲಿರುವಂತಹ ಒಂದು ವಿಶೇಷ ಸ್ಥಳ ಅಂತ ಹೇಳ್ಬೋದು ಇದು. ಶೌಚಾಲಯವನ್ನು ಯೂಸ್ ಮಾಡ್ತಾಯಿದ್ರು ಅಂತ ಈ ಒಂದು ಅಂತಹ ಒಂದು ಕೋಣೆಯ ಒಳಗಡೆ ನಾನಿವಾಗ ಹೋಗ್ತಾಯಿದ್ದೀನಿ, ನೋಡೋಣ ಬನ್ನಿ. ಈ ಒಂದು ಕೋಣೆ ನಿಮಗೆ ಒಬ್ಬರು ಹೋಗೋಷ್ಟು ಮಾತ್ರ ಸ್ಥಳ ಇರುವಂತಹ ಕೋಣೆ. ಓಕೆ, ನೋಡೋಣ, ಒಳಗಡೆ ಹೋಗ್ತಾಯಿದ್ದೀನಿ, ಬನ್ನಿ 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 ಬನ್ನಿ. ಎಸ್, ಇದೆ ಒಳಗಡೆ. ಓಕೆನಾ, ಇದು ನಿಮಗೆ ಒಳಗಡೆ ಇರುವಂತಹ. ಎಸ್, ಓಕೆ ಬನ್ನಿ. ಇಲ್ಲಿ ನಿಮಗೆ ರೈಟ್, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ನಿಮಗೆ ಶೌಚಾಲಯ ಬೇಸಿನ್ನು. ನಿಮಗೆ ಇಲ್ಲಿ ಲೈಟ್ ಹಾಕಿ ತೋರಿಸ್ತೀನಿ. ಇಲ್ಲೊಂದು ಕಾಲು ಇಲ್ಲೊಂದು ಕಾಲು ಇಟ್ಟು ಆರಾಮಾಗಿ ನೀವು ಶೌಚವನ್ನು ಮಾಡ್ಬೋದು. ಮತ್ತು ಈ ಒಂದು ಮಾಡಿರುವಂತಹ ಶೌಚ ಕೆಳಗಡೆ ಹೋಗ್ತಾ ಇದೆ, ಕೆಳಗಡೆ ಡೈರೆಕ್ಟು ಹೋಗುತ್ತೆ, ಅಲ್ಲಿ ಯಾರಿಗೂ ಏನು ಬೀಳಲ್ಲ, ದಾರಿ ರೂಟಲ್ಲಿ ಮಾತ್ರ ಇಲ್ಲ. ಓಕೆನಾ? ಈ ರೀತಿ ಸಮ್ ಪ್ಲೇಸಸ್ಸು ಇರ್ತವೆ ಕೋಟೆಯಲ್ಲಿ. ನೋಡೋಣಂತೆ ಇನ್ನೂ ಏನೇನಿದಾವೆ ಅಂತೇಳಿ.